ಇದೇ ಮೂರನೇ ತಾರೀಕು ನಡೆಯತಕ್ಕಂಥ ಬೆಂಗಳೂರು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮೋಜಿ ಗೌಡರನ್ನ ಸುಮಾರು ಆರು ತಿಂಗಳ ಹಿಂದೆ ನಮ್ಮ ಪಕ್ಷದ ವರಿಷ್ಠರು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಈ ಹಿಂದೆ ಎರಡು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಲ್ಪ ಮತಗಳ ಅಂತರದಿಂದ ಸೋತಿದ್ದರು. ಆದರೂ ಕೂಡ
ಪಕ್ಷದವರು ತಡ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ಅಪಪ್ರಚಾರ ಮಾಡ್ತಾರೆ. ಆಮೇಲೆ ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹೆಚ್ಚಾಗಿ ಯಾರೂ ಗೆಲ್ತಾನೆ ಇರಲಿಲ್ಲ, ಭಾಳ ಕಡಿಮೆ. ಒಂದು ಆರು ವರ್ಷದ ಮುಂಚೆ ನಮ್ಮ ಚಂದ್ರಶೇಖರ್ ಪಾಟೀಲ್ ಗೆದ್ದಿದ್ರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ, ಗುಲ್ಬರ್ಗ ಭಾಗದಿಂದ. ಮತ್ತು ಮೊನ್ನೆ ಎಚ್ ಕೆ ಪಾಟೀಲು ಹಿಂದೆ ಒಂದು ನಾಲ್ಕು ಸಲ ಗೆದ್ದಿದ್ರು. ಈಗ ಅದನ್ನು ಹದಿನೆಂಟು ವರ್ಷ ಆಗೋಯ್ತು, ಎರಡು ಸಾವಿರದ ಎಂಟರಿಂದ ಅವರೂ ಇಲ್ಲ, ಅಸೆಂಬ್ಲಿಯಿಂದ ಅಸೆಂಬ್ಲಿಗೆ ಬಂದ್ಬಿಟ್ರು. ಆಮೇಲೆ ಮೊನ್ನೆ ಮಧು ಮಾದೇಗೌಡರು ಗೆದ್ದರು ಈ ಕಡೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಅದಾದಮೇಲೆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ನಮ್ಮ.
ಯಾಕೆ ಅಂದರೆ ಇವತ್ತು J D S B J P ಎರಡೂ ಕೂಡ ಜೊತೆಯಾಗಿ ಇವತ್ತೊಂದು ದಿವಸ ಚುನಾವಣೆಯನ್ನು ಎದುರಿಸ್ತಾ ಇದೆ. ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷ ಈ ಸ್ಥಳೀಯ ಚುನಾವಣೆಗಳಿಗೆ ಹಿಂದೆಂದೂ ಕೊಡದಿರುವಂಥ ಪ್ರಾಮುಖ್ಯತೆಯನ್ನು ನಾವಿವಾಗ ಕೊಟ್ಟಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷದ ಮೆಜಾರಿಟಿ ಇವತ್ತು ಎಷ್ಟು ನಂಬರ್ಸ್ ಇದ್ದೀವಿ ಅಂದರೆ ಇಪ್ಪತ್ತೊಂಬತ್ತು ಜನ ಶಾಸಕರು ಇವತ್ತು ಅಪ್ಪರ್ ಹೌಸಲ್ಲಿದ್ದೀವಿ. ಐದು ಜನ ಇವಾಗ ಚುನಾವಣೆಗೆ ಹೋಗ್ತಾ ಇದ್ದಾರೆ. ನಮಗೆ ಮತ್ತೆ ಅಪ್ಪರ್ ಹೌಸಲ್ಲಿ ನಮಗೆ ಮೆಜಾರಿಟಿ ಬರಬೇಕು ಅಂತ ಅಂತ ಅಂದರೆ ನಮಗೆ ಹದಿನಾಲ್ಕು ಸದಸ್ಯರ ಅವಶ್ಯಕತೆ.
ಜನ ನಾವು ಕುಟುಂಬದ ಸದಸ್ಯರು. ಮೊದಲನೆಯವರು ರಾಮೇಗೌಡ ಅಂತ, ಎರಡನೆಯವರು ವೆಂಕಟೇಗೌಡ, ಮುನೇಗೌಡ, ಶ್ಯಾಮೇಗೌಡ, ಶಿವರಾಮೇಗೌಡ ಮತ್ತು ಆರನೆಯವರು ನಾವು ಟ್ವಿನ್ಸ್ ಆಗಿಬಿಟ್ಟಿದ್ವಿ. ಟ್ವಿನ್ಸ್ ಆಗಿಬಿಟ್ಟಿದ್ಮೇಲೆ ರಾಮ ಮತ್ತು ಲಕ್ಷ್ಮಣ ಅಂತ ಇಟ್ಟಿದ್ದು. ಲಕ್ಷ್ಮಣ ಅನ್ನೋದು ಹದಿನಾಲ್ಕು ವರ್ಷ ತೀರ್ಕೊಂಡ್ಮೇಲೆ ನನಗೆ ರಾಮೋಜಿ ಅಂತ ಹೆಸರಿಟ್ರು. ಇಂಥ ಕುತಂತ್ರಗಳು ಬರುತ್ತಾರೆ ಅಂತ ಏನೋ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಒಂದನೇ ಕ್ಲಾಸಲ್ಲಿ ನಮ್ಮ ಟೀಚರ್ ಹೇಳ್ತಾ ಇದ್ರು, ನಿನಗೆ ರಾಮೋಜಿ ಅಂತ ಇಟ್ಟಿದ್ದಾರೆ, ಮರಾಠಿ ಅಂತ ಅಂದ್ಬಿಡ್ತಾರೆ ಅಂತೇಳಿ ರಾಮೋಜಮ್ ಅಂತ ಹೆಸರಿಟ್ರು ನನಗೆ. ಇದು ಬರ್ತಾ ಬರ್ತಾ ರಾಮೋಜಿಗೌಡ ಅಂತ ಕರೀತಾರೆ, ರಾಮೇಗೌಡ ಅಂತ ದೊಡ್ಡವರಿದ್ರು. ಆರು ಫಸ್ಟು, ಆರನೇ ನಾನು ಆ, ರಾಮೋಜಿಗೌಡ ಅಂತ ಕರೀತಾರೆ. ಬಟ್ ದಾಖಲೆ ಎಲ್ಲ ರಾಮೋಜಮ್ ರಾಮೋಜಮ್ ಅಂತ ಬರ್ತಾ ಇತ್ತು. ಸನ್ಮಾನ್ಯ ಈಗಿನ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಹೇಳಿದ್ರು, ನಿನ್ಗೆ ಹೆಸರು ರಾಮೋಜಿಗೌಡ ಅಂತಾರೆ, ಬಟ್ ದಾಖಲೆಯಲ್ಲಿ ರಾಮೋಜಮ್ಮ ಅಂತಿದೆ ಅಂತ ಹೇಳಿ ಅವರು ನನಗೆ ಇನ್ಸ್ಟಿಟ್ಯೂಟ್ ಮಾಡಿ ರಾಮೋಜಿಗೌಡ ಅಂತ ನಾನು ಎಲ್ಲ ದಾಖಲೆಗಳನ್ನು ಈಗ ಮಾಡಿದೆ. ಆದರೆ ಇವತ್ತು ಪ್ರಚಾರ ಮಾಡುವಂಥ ಸಂದರ್ಭಗಳಲ್ಲಿ ನನಗೆ ಈ ಈ ಒಂದು ಒಂದರಲ್ಲೇ ಎಲ್ಲ ನಮ್ಮ ಏನು ಆಪೋಸಿಟ್ ಕ್ಯಾಂಡಿಡೇಟು ಸುಮಾರು ಕಡೆಗಳಲ್ಲಿ ಹೋಗ್ಬಿಟ್ಟು ಇವರು ನಮ್ಮ ಗೌಡ ಅಲ್ಲ, ಇವನು ಮರಾಠಿ ಅವನು, ಒಂದ್ಸರಿ ಮರಾಠಿ ಅಂತಾನೆ, ಒಂದ್ಸರಿ ಆಂಧ್ರದವ್ರು ಅಂತಾನೆ, ಒಂದ್ಸರಿ ತಮಿಳುನಾಡವರು ಅಂತಾರೆ. ನಮ್ದು ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಧರ್ಮಗಳನ್ನ ಸಮಾನವಾಗಿ ಕಾಣುವಂತ ರಾಷ್ಟ್ರ. ಅದು ವಿಶೇಷವಾಗಿ ಈ ಕಾಂಗ್ರೆಸ್ ಪಕ್ಷ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದೆ. ನಾನು ಬರೀ ಇವತ್ತು ನನ್ನ ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ, ನನ್ನ ಊರಿನ ಬಗ್ಗೆ ಅಂದ್ರೆ ನನ್ನ ಸ್ವಾಭಿಮಾನ. ನಾವು ಯಾವುದೇ ದೇಶಕ್ಕೆ ಬೇರೆ ರಾಷ್ಟ್ರಗಳಿಗೆ ಹೋದಾಗ ಏನಂತ ಹೇಳಿದ್ರೆ ನಾವು ಭಾರತೀಯರು ಅಂತೇಳಿ. ನಮ್ಮ ಭಾರತ ದೇಶದ ಬಗ್ಗೆ ಯಾರಾದ್ರೂ ಮಾತಾಡ ನಾವು ಸುಮ್ಮನೆ ಇರಲ್ಲ. ಅದೇ ರೀತಿಯಾಗಿ ನನ್ನ ಜಾತಿ ಬಗ್ಗೆ, ನನ್ನ ಊರಿನ ಬಗ್ಗೆ ಯಾರು ಮಾತಾಡ ನಾವು ಸ್ಪಷ್ಟನೆ ಕೊಡಲೇಬೇಕಾಗ್ತದೆ. ಮತ್ತು ಇವ್ರು ಯಾರು ಮಾತಾಡ್ತಾ ಇದ್ದಾರೆ, ಇವ್ರು ಯಾವ ರಾಜ್ಯದವರು, ಇವ್ರು ಎಲ್ಲಿಂದ ಬಂದವರು, ಇವ್ರ ವೃತ್ತಿ ಏನು, ಇವ್ರು ಇಷ್ಟೊಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಬಂದು ಇಷ್ಟು ಕೀಳು ಮಟ್ಟಕ್ಕೆ ಇಳಿದಾರೆ ಅಂದ್ರೆ ಇವರ ಮನಸ್ಥಿತಿ ಏನಿದೆ ಮತ್ತು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ. ನಿಮ್ಮ ಕ್ಯಾಂಡಿಡೇಟ್ಗೆ ಯೋಗ್ಯತೆ ಇಲ್ಲದೆ ಇದ್ರೆ ಗೆಲ್ಲಕ್ಕೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ. ನಿಮಗೆ ಇಷ್ಟು ಜನ ಪದವೀಧರರು ಒಂದು ಅವಕಾಶ ಕೊಟ್ಟ ಮೇಲೆ ಸದನದ ಒಳಗೆ.